ಪ್ರತಿ ಬಾರಿಯೂ ಹೇಳೋ ಮಾತು ಒಂದೇ, ನೀವುಗಳು ಮಾಡುವಂಥ ಒಂದೊಂದು ಕಮೆಂಟ್ಗಳು ನನಗಷ್ಟೇ ಸಾಕು. ಹೊಸಬ್ರು ಯಾರಾದರೂ ಬಂದಿದ್ರೆ ಯಾರು ಸರ್ ಅಂತ. ಎಲ್ಲ ನನ್ನ ಸಜ್ಜನ ಬಂಧುಗಳಿಗೆ ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ಪ್ರತಿ ಬಾರಿಯೂ ಹೇಳೋ ಮಾತು ಒಂದೇ, ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು.
ಬಿಡು, ಹಂಗೆ ಈ ಥರ ಇಲ್ಲಿ.
ಪ್ರತಿ ಸಂಚಿಕೆಗಳನ್ನು ಮಾಡಿದಾಗ ನೀವುಗಳು ಮಾಡುವಂಥ ಒಂದೊಂದು
ಇಲ್ಲೇನೋ ಗಿಡ ಇರೋದು.
ಇಲ್ಲ,
ಕಮೆಂಟ್ಗಳು, ಈ ಕಮೆಂಟ್ಗಳನ್ನು ನೋಡಿದಾಗ ನನಗನ್ಸೋದು ನಾನು ಎಷ್ಟೊಂದು ಅದೃಷ್ಟವಂತ ಅಂತ.
ಫ್ಲವರ್ ಕಾಣಿಸ್ತಿಲ್ಲ.
ನೊಂದ ಮನೆಯಂಗಳದಿ ನಲಿವಿನ
ಆಮೇಲೆ ತಗೊಂಡ್ರೆ ಬೇಡ.
ರೆಡಿ ಇದೆಯಾ?
ಮಲ್ಲಿಗೆಯನ್ನು ಅರಳಿಸುವಂಥ ಪ್ರಯತ್ನಕ್ಕೆ ತಾವೆಲ್ಲರೂ ಕೂಡ ದಾರಿದೀಪಕ್ಕೆ ಸಾಕ್ಷಿ ಆಗ್ತಿದ್ದೀರಲ್ಲ, ನನಗಷ್ಟೇ ಸಾಕು.
ಇಲ್ಲಿ ಇನ್ನೊಂದು ಚಿಕ್ಕದು.
ಇದಕ್ಕಿಂತ ಮುಂಚೆ ನನ್ನ ವಾಹಿನಿಯನ್ನು ಯಾರೆಲ್ಲ ವೀಕ್ಷಿಸುತ್ತಿದ್ದೀರಾ, ಹೊಸಬರು ಯಾರಾದರೂ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇಲ್ಲಿ ಕೂತ್ಕೋ. ಹ್ಞೂ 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 ಹಿಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ
ಕಾರಣ ಇಷ್ಟೇ, ನಿಮ್ಮ ಮನಸ್ಸಿಗೆ, ನಿಮ್ಮ ಮನದ ನೋವಿಗೆ.
ಹಿಂಗೆ ಇಟ್ಕೊ. ಇಲ್ಲಿ ಇಲ್ಲಿ ನೋಡ್ತೀನಿ. ಹಾಂ.